ಆತ್ಮೀಯ ಸ್ಪರ್ಧಾ ಸಾಮ್ರಾಜ್ಯ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದೇವರಾಜ್ ತಾತಲ್. ಮುಂಜಾನೆಯ ನಮಸ್ಕಾರಗಳು. ಸ್ಪರ್ಧಾ ಮಿತ್ರರೇ, ಇವತ್ತು ನಾನು ಕೈಗೊಂಡಿರೋ ಇತಿಹಾಸ ವಿಷಯವೇನೆಂದರೆ ಇತಿಹಾಸ. ಇತಿಹಾಸದ ಒಂದು ಅರ್ಥವನ್ನು ನೋಡೋದಾಗಲಿ, ಇತಿಹಾಸವನ್ನು ಯಾರು ಅಧ್ಯಯನ ಕ್ರಮಬದ್ಧವಾಗಿ ಅಧ್ಯಯನ ಮಾಡಿದ್ರು, ಹಾಗೆ ಇತಿಹಾಸಕ್ಕೆ ವ್ಯಾಖ್ಯಾನಗಳನ್ನು ನೀಡಿದ್ದಾಗಲಿ, ಇತಿಹಾಸವನ್ನು ನಾವು ಯಾಕೆ ಓದಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ನಿಮಗೆ ತಿಳಿಪಡಿಸ್ತೇನೆ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾವೆಲ್ಲ ಇತಿಹಾಸ ಅಂತಂದರೆ ಕಳೆದ ಹೋದ ಘಟನೆಗಳನ್ನು ಅಧ್ಯಯನ ಮಾಡುವುದು. ಇತಿಹಾಸವೆಂದರೆ ಆಗಿ ಹೋದ ಘಟನೆಗಳ ಕುರಿತು, ಆಗಿ ಹೋದ ಒಂದು ಕೆಲವೊಂದು ಚರಿತ್ರೆಗಳ ಕುರಿತು ಅಧ್ಯಯನ ಮಾಡುವುದೇ ಇತಿಹಾಸ ಅಂತ ಹೇಳ್ತೇವೆ. ಆತ್ಮೀಯ ಸ್ನೇಹಿತರೆ, ಇತಿಹಾಸ ಅಂದರೆ ತಮ್ಗೆ ಗೊತ್ತಿರಲಿ, ಕಳೆದ ಹೋದ ಘಟನೆಗಳು ಮತ್ತು ಆಡಳಿತವನ್ನು ಅಧ್ಯಯನ. ಕಳೆದ ಹೋದ ಘಟನೆಗಳ ಮತ್ತು ಆಡಳಿತವನ್ನು ಕುರಿತು ಅಧ್ಯಯನ ಮಾಡುವುದೇ ಇತಿಹಾಸ. ನಾವು ಇತಿಹಾಸದ ಅರ್ಥ ಅಂತ ಬಂದಾಗ ನಾವು ಇದನ್ನು ಈ ಒಂದು ಲೈನನ್ನು ನಾವು ಇದಕ್ಕೆ ಜೋಡಿಸ್ಬೋದು. ಹಾಗೆ ಇನ್ನು ಇತಿಹಾಸದ ಪಿತಾಮಹ ಅಂತ ನಾವು ಯಾರನ್ನ ಕರಿತೇವೆ? ಇತಿಹಾಸದ ಪಿತಾಮಹನ ನಾವು ಯಾರನ್ನ ಕರಿತೇವೆ ಅಂದರೆ ಏರೋಡೋಟಸನ್ನ ಕರಿತೇವೆ. ಯಾಕೆ ಏರೋಡೋಟಸನ್ನ ಕರಿತೇವೆ? ಯಾಕೆ ಏರೋಡೋಟಸನ್ನ ಕರಿತೇವೆ ಅಂತಂದರೆ, ಇತಿಹಾಸವನ್ನ ವಿಷಯವನ್ನ ನಮಗೆ ಜಗತ್ತಿಗೆ ಮೊಟ್ಟ ಮೊದಲವಾಗಿ ಕ್ರಮಬದ್ಧವಾಗಿ ಅಧ್ಯಯನ ಮಾಡಿ ಜಗತ್ತಿಗೆ ಪರಿಚಯಿಸಿದ ಒಬ್ಬ ತತ್ವಜ್ಞಾನಿ ಯಾರಂದ್ರೆ ಅದು ಏರೋಡೋಟಸ್.
ಸ್ನೇಹಿತರೆ, ಹೆರೋಡೋಟಸನ್ನು ನಾವು ಯಾಕೆ ಇತಿಹಾಸದ ಪಿತಾಮಹ ಅಂತ ಕರಿತೇವೆ? ಅರಿಸ್ಟಾಟಲ್ ಅವರ ಕರಿಬೋದು, ಕಾರ್ಲ್ ಮಾರ್ಕ್ಸ್ ಅವರ ಕರಿಬೋದು, ಪ್ಲೇಟೋ ಅವ್ರನ್ನ ಕರಿಬೋದು, ಸಾಕ್ರಟಿಸ್ ಅವ್ರನ್ನ ಕರಿಬೋದು. ಯಾಕೆ ಕರಿತಾ ಇದ್ದೇವೆ ಅಂದರೆ ಇತಿಹಾಸದ ವಿಷಯಕ್ಕೆ ಇವರು ಕೊಡುಗೆ ಅಪಾರವಾದದ್ದು. ಇವರು ಇತಿಹಾಸ ವಿಷಯವನ್ನ, ಗ್ರೀಕ್ ದೇಶದ ಈ ತತ್ವಜ್ಞಾನಿ ಇತಿಹಾಸ ವಿಷಯವನ್ನ ಅತ್ಯಂತ ಕ್ರಮಬದ್ಧ, ಇತಿಹಾಸವನ್ನ ಕ್ರಮಬದ್ಧವಾಗಿ ಅಧ್ಯಯನ ಮಾಡಿದರು. ಸ್ನೇಹಿತರೆ, ಯಾವ ಒಬ್ಬ ತತ್ವಜ್ಞಾನಿ ಒಂದು ಯಾವುದೇ ವಿಷಯಕ್ಕೆ ನಾವು ಪಿತಾಮಹರಂತ ಕರಿತೇವೆ, ಅವರನ್ನ ಯಾಕೆ ಪಿತಾಮಹರಂತ ಕರಿತೇವೆ ಅಂದರೆ ಕ್ರಮಬದ್ಧವಾಗಿ ಅಧ್ಯಯನವನ್ನ ಮಾಡ್ತಾರಲ್ಲ, ಅದಕ್ಕೆ ಅವರನ್ನು ಇತಿಹಾಸದ ಪಿತಾಮಹ ಅಥವಾ ಯಾವುದೇ ಒಂದು ಇತಿಹಾಸ, ಯಾವುದೇ ಒಂದು ವಿಷಯದ ಪಿತಾಮಹ ಅಂತ ನಾವು ಅಧ್ಯಯನ ಮಾಡ್ಬೋದು. ಹಾಗೆ ಹೆರೋಡೋಟಸನ್ನ ಅವರ ಕಾಲಮಾನ ನೋಡೋದಾದ್ರೆ ಕ್ರಿಸ್ತಪೂರ್ವ 484 422ರ ಕಾಲಮಾನವಾಗಿರುತ್ತೆ. ಇನ್ನು ಇವರಿಗೆ ಒಂದು ಆಶ್ರಯವನ್ನು ನೀಡಿರ್ತಕ್ಕಂಥ ಒಬ್ಬ ಗ್ರೀಕ್ ದೇಶದ ಅರಸ ಯಾರಂತ ಬಂದರೆ ಸ್ನೇಹಿತರೆ, ಪ್ಲೇರಿಕ್ಲೆಸ್. ಈ ಅರಸನ ಆಸ್ಥಾನದಲ್ಲಿ ಹೆರೋಡೋಟಸ್ ಅವರು ವಾಸವಾಗಿದ್ರು. ಆ ಸಂದರ್ಭದಲ್ಲಿ ಇವರು ಈ ಇತಿಹಾಸವನ್ನು ಅಧ್ಯಯನ ಮಾಡಿ ಇತಿಹಾಸವನ್ನು ಜಗತ್ತಿಗೆ ಮೊಟ್ಟ ಮೊದಲಾಗಿ ಪರಿಚಯಿಸುತ್ತಾರೆ. ಹಾಗಾದರೆ ಸ್ನೇಹಿತರೆ, ಒಂದು ಮಾತು ಹೇಳ್ತೇನೆ. ಯಾಕೆ ನಾವು ಇತಿಹಾಸವನ್ನ ಈ ಹೆರೋಡೋಟಸ್ ಬರಲಿಲ್ಲ ಅಂದರೆ ಇತಿಹಾಸವನ್ನ ವಿಷಯ ನಮ್ಗೆ ಬರ್ತಿರ್ಲಿಲ್ಲ. ಒಂದು ಅಕ್ಕಮಹಾದೇವಿ ವಚನಗಳ ಮೂಲಕ ನಿಮಗೆ ತಿಳಿಸ್ಪಡ್ತೇನೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೆನಯ್ಯ, ಸಮುದ್ರದ ತೊಡೆಯಲ್ಲೊಂದು ಮನೆಯ ಮಾಡಿ ನೆರೆ ತೊರೆಗಳಿಗೆ ಅಂಜಿದೆನಯ್ಯ, ಹಾಗೆ ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೆನಯ್ಯ, ದೇವರು ಚೆನ್ನ ಮಲ್ಲಿಕಾರ್ಜುನ ಕೇಳಯ್ಯ, ಲೋಕದಲ್ಲಿ ಮನ ಸುತ್ತೆ ನಿಂದನೆಗಳು ಹಾಗೂ ಅಪಮಾನಗಳು ಬಂದರೂ ತಲೆ ಕೆಡಿಸಿಕೊಳ್ಳದೆ ಸಮಾಧಾನವಾಗಿರಬೇಕು. ಹಾಗಾದರೆ ಈ ಪದವನ್ನು ಯಾಕೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಅಂದರೆ, ಈ ಹೆರೋಡೋಟಸ್ ಅವರು ಇತಿಹಾಸವನ್ನು ಅಧ್ಯಯನ ಮಾಡಬೇಕಾದ್ರೆ ಅವರ ವಿರೋಧಿಗಳು ಕೂಡ ಇವರಿಗೆ ವಿರೋಧವನ್ನು ವ್ಯಕ್ತಪಡಿಸಿರ್ತಾರೆ. ಆತ್ಮೀಯ ಸ್ನೇಹಿತರೆ, ಈಗ ನಾವು ಇನ್ನು ಹೆರೋಡೋಟಸ್ ಅವರು ಎರಡು ಕೃತಿಗಳನ್ನು ರಚಿಸ್ತಾರೆ. ಯಾವುವು ಅಂತಂದರೆ The history, ಹಾಗೆ ಇನ್ನೊಂದು ಪರ್ಷಿಯನ್ ಕದನಗಳು ಅಥವಾ ಪರ್ಷಿಯನ್ ಕದನಗಳ ಘಟನೆಗಳು ಅಂತ ಕರಿಬಹುದು. ಈ ಒಂದು ಹೆರೋಡೋಟಸ್ ಅವರ ಪಿತಾಮಹರು ಯಾಕೆ ಕರೀತವ್ರೆ, ಅವ್ರು ಯಾಕೆ ಅವ್ರನ್ನ ಪಿತಾಮಹ ಅನ್ನೋದು ನೋಡೋದಾದ್ವಿ, ಅವ್ರ ಕಾಲಮಾನ ನೋಡೋದಾದ್ವಿ, ಅವರಿಗೆ ಆಸ್ಥಾನ ಕೊಟ್ಟಂತ ಅರಸ ಯಾರು ಅಂತ ನೋಡೋದಾದ್ವಿ. ಹಾಗೆ ಇವರ ಕೃತಿಗಳು ಅಂತ ಯಾವ ಬಂದರೆ the history, the Persian ಕದನಗಳು, ಘಟನೆಗಳು, ಕದನದ ಘಟನೆಗಳು. ಸೊ ಹಾಗಾದರೆ ನಿಮ್ಗೊಂದು ಪ್ರಶ್ನೆ ಮೂಡುತ್ತೆ, ಇತಿಹಾಸದ ಪಿತಾಮಹ ಅಂತ ಬಂದಾಗ ಹೆರೋಡೋಟಸ್, ಹಾಗಾದರೆ ಭಾರತದ ಇತಿಹಾಸ ಅಂತ ಪಿತಾಮಹ ಬಂದಾಗ, ಇತಿಹಾಸದ ಪಿತಾಮಹ ಅಂತ ಬಂದಾಗ ಯಾರನ್ನ ಕರಿತೇವೆ ಅಂತಂದ್ರೆ, ಭಾರತದ ಇತಿಹಾಸದ ಪಿತಾಮಹ ಅಂತ ಬಂದಾಗ ನಾವು ಕಲ್ಲಣ ಅಂತ ಕರಿತೇವೆ. ಯಾಕೆ ಕಲ್ಲಣ ಅಂತಂದ್ರೆ ಇವರು ಭಾರತದ ಇತಿಹಾಸವನ್ನ ಕೂಡ ಕ್ರಮಬದ್ಧವಾಗಿ ಅಧ್ಯಯನ ಮಾಡಿ ನಮಗೆ ಓದಲು ತಿಳಿಸಲು ಅನುಕೂಲ ಮಾಡಿಕೊಟ್ಟಿರ್ತಾರೆ. ಇವರು ಸುಮಾರು 12ನೇ ಶತಮಾನದಲ್ಲಿ ಕಾಲಮಾನದಲ್ಲಿ ಇವರು ಈ ಒಂದು ಕೃತಿಯಲ್ಲಿ ಈ ಒಂದು ಇತಿಹಾಸವನ್ನು ಅಧ್ಯಯನ ಮಾಡಿರ್ತಾರೆ 12ನೇ ಶತಮಾನದಲ್ಲಿ. ಹಾಗಾದರೆ ಇವರ ರಚಿಸಿದ ಕೃತಿ ಯಾವುದು? ಇವರ ರಚಿಸಿದ ಕೃತಿ ರಾಜತರಂಗಿಣಿ. ಹಾಗಾಗಿ ರಾಜತರಂಗಿಣಿ. ಸ್ನೇಹಿತರೆ, ಇನ್ನ ಇತಿಹಾಸಕ್ಕೆ ಯಾವ ಯಾವ ದೇಶದವರು ಯಾವ ಯಾವ ವಿಭಿನ್ನ ರೂಪವನ್ನು ನೀಡಿರ್ತಾರೆ? ಇತಿಹಾಸಕ್ಕೆ ವಿಭಿನ್ನ ರೂಪ ಮೊದಲನೇದಾಗಿ ನೋಡೋದಾದ್ರೆ ನಾವು ಭಾರತೀಯರು ಇತಿಹಾಸವನ್ನ ಚರಿತ್ರೆ ಎಂದು ಕರೆಯುತ್ತೇವೆ. ಭಾರತೀಯರ ಇತಿಹಾಸವನ್ನ ಚರಿತ್ರೆ ಎಂದು ಕರೆಯುತ್ತೇವೆ. ಹಾಗೆ ನಾವು ನೋಡೋದಾದ್ರೆ ಅರಬರು ಅವರು ಯಾವ ರೀತಿ ಕರೀತಾರೆ ಅಂದ್ರೆ ತಾರೀಖ್ ಎಂಬ ರೂಪವನ್ನು ನೀಡಿರ್ತಾರೆ. ತಾರೀಖ್ ಎಂಬ ಪದದ ಮೂಲಕ ಅರ್ಥೈಸ್ಕೊಂತಾರೆ ಇತಿಹಾಸ ಅಂದ್ರೆ. ಇನ್ನ ನಾವು ಮೂರನೇದು ಜರ್ಮನಿಯರು ನೋಡೋದಾದ್ರೆ ಜೀಸಸ್ ಅಥವಾ ಗಸಚಿಟ್ಟೆ ಎಂಬ ಒಂದು ಅರ್ಥ ರೂಪದಲ್ಲಿ ಇತಿಹಾಸವನ್ನು ಅವರು ಅರ್ಥೈಸ್ಕೊಂತಾರೆ. ಸೊ ನಾವೀಗ ಇತಿಹಾಸದ ಅರ್ಥ ನೋಡಿದ್ವಿ, ಇತಿಹಾಸ ಪಿತಾಮಹರು ನೋಡಿದ್ವಿ, ಭಾರತ ಇತಿಹಾಸ ಪಿತಾಮಹ ನೋಡಿದ್ವಿ. ಹಾಗೆ ಆಮೇಲೆ ಇತಿಹಾಸಕ್ಕೆ ವಿಭಿನ್ನ ರೂಪವನ್ನು ನೀಡಿರ್ತಕ್ಕಂಥ ಅದರ ಯಾವ ದೇಶದವರು ಯಾವ ರೀತಿ ಕರೀತಾರೆ ಅನ್ನೋದು ನೋಡಿದ್ವಿ ಸ್ನೇಹಿತರೆ. ಇನ್ನು ಮುಂದಿನದ್ದು ಇತಿಹಾಸಕ್ಕೆ ಹಲವಾರು ವ್ಯಾಖ್ಯಾನಗಳನ್ನು ಹಲವಾರು ತತ್ವಜ್ಞಾನಿಗಳು ನೀಡಿರ್ತಾರೆ. ಹಾಗೆ ಇನ್ನು ಇತಿಹಾಸದ ವ್ಯಾಖ್ಯಾನಗಳನ್ನು ನೋಡೋದಾದ್ರೆ, ಇನ್ನು ಇತಿಹಾಸದ ವ್ಯಾಖ್ಯೆಗಳನ್ನು ನೋಡೋದಾದ್ರೆ ಮೊದಲನೇದಾಗಿ ಪಿತಾಮಹರಾಗಿರ್ತಕ್ಕಂಥ ಏರೋಡೇಟಸ್ ಅವರ ಏನು ಹೇಳಿರ್ತಾರೆ, ಇತಿಹಾಸಕ್ಕೆ ಏನು ಕೊಟ್ಟಿರ್ತಾರೆ? ಮುಂದಿನ ಪೀಳಿಗೆಗಳು ನೆನಪಿಡಬೇಕಾದ ಮತ್ತು ದಾಖಲೆಗಳ ಕುರಿತು ಅಧ್ಯಯನ ಮಾಡುವುದೇ ಇತಿಹಾಸ. ಏನ್ ಹೇಳ್ತಾರಂದ್ರೆ, ಮುಂದಿನ ಪೀಳಿಗೆಗಳು ನೆನಪಿಡಬೇಕಾದ ಮತ್ತು ದಾಖಲೆಗಳನ್ನು ಕುರಿತು ಅಧ್ಯಯನ ಮಾಡುವುದೇ ಇತಿಹಾಸ. ಇದನ್ನ ಏರೋಡೋಟಸ್ ಅವರ ಈ ವ್ಯಾಖ್ಯಾವನ್ನ ನೀಡಿರ್ತಾರೆ. ಇನ್ನ ಹಾಗೆಯೇ ಇನ್ನೊಬ್ಬ ತತ್ವಜ್ಞಾನಿ ಹೇಳೋದ ನೋಡೋದಾದ್ರೆ ಅರಿಸ್ಟಾಟಲ್. ಸ್ನೇಹಿತರೆ, ಈ ವ್ಯಕ್ತಿ ಒಂದು ಸಣ್ಣ ಒಂದು ಸಾಲಿನಲ್ಲಿ ಹೇಳ್ಬೇಕಾದ್ರೆ ಈ ವ್ಯಕ್ತಿ ಅಂತ ತತ್ವಜ್ಞಾನಿ ಅನ್ನೋದು ಹೇಳ್ತೇನೆ. ಅರಿಸ್ಟಾಟಲ್ ಇವರು ಕೂಡ ಗ್ರೀಕ್ ದೇಶದ ಒಬ್ಬ ಪ್ರಖ್ಯಾತ ತತ್ವಜ್ಞಾನಿನೂ ಹೌದು. ಒಂದು ಮಾತು ಹೇಳ್ತಾರೆ ಅರಿಸ್ಟಾಟಲ್ ಅವರು, ಆಡು ಭಾಷೆಯಲ್ಲಿ ಹೇಳ್ತಾ ಇದ್ದಾರೆ ನಮ್ಮ ಹಿಂದಿನ ರಚನಾಕಾರರು, ಇತಿಹಾಸಕಾರರು, ಆಡು ಮುಟ್ಟದ ಸೊಪ್ಪಿಲ್ಲ, ಅರಿಸ್ಟಾಟಲ್ ರವರು ಓದದೆ ಬರೆಯದೆ ವಿಷಯಗಳಿಲ್ಲ. ಸ್ನೇಹಿತರೆ, ಅರ್ಥ ಆಯ್ತಲ್ಲ ಯಾಕೆ ಈ ಮಾತನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂತಂದರೆ, ಓದು ಒಂದೇ ವಿಷಯಕ್ಕೆ ಸಂಬಂಧವಾದದ್ದಲ್ಲ, ಒಂದೇ ಸಬ್ಜೆಕ್ಟಿಗೆ ಸಂಬಂಧವಾದದ್ದಲ್ಲ. ಓದು ಎಲ್ಲ ವಿಷಯವನ್ನು ಪರಿಪೂರ್ಣವಾಗಿ ಕ್ರಮಬದ್ಧವಾಗಿ ಅಧ್ಯಯನ ಮಾಡತಕ್ಕಂಥ ತತ್ವಜ್ಞಾನಿಗಳು ಅರಿಸ್ಟಾಟಲ್ ಅವರು. ಹಾಡು ಮುಟ್ಟದ ಸೊಪ್ಪಿಲ್ಲ ಅರಿಸ್ಟಾಟಲ್ ಅವರು, ಓದದೆ ಬರೆಯದೆ ವಿಷಯಗಳಿಲ್ಲ. ಹಾಗಾಗಿ ಅರಿಸ್ಟಾಟಲ್ ಅವರು ಒಂದು ಮಾತು ಹೇಳ್ತಾರೆ, ಇತಿಹಾಸಕ್ಕೆ ತಾವು ಒಂದು ಕೊಡುಗೆ ವ್ಯಾಖ್ಯಾನ ನೀಡಿರ್ತಾರೆ. ಇತಿಹಾಸವು ಬದಲಾಗದ ಗತಕಾಲ. ಇನ್ನು ಇವರ ಕೃತಿ ನೋಡೋದಾದರೆ, ಅರಿಸ್ಟಾಟಲ್ ಅವರ ಕೃತಿ ನೋಡೋದಾದರೆ ಪೊಲಿಟಿಕ್ಸ್ ಗ್ರಂಥ ಕೃತಿಯನ್ನು ರಚಿಸುತ್ತಾರೆ. ಹಾಗೆ ಇನ್ನು ಮೂರನೇ ತತ್ವಜ್ಞಾನಿ ಇತಿಹಾಸದ ವ್ಯಾಖ್ಯೆಯನ್ನು ನೀಡಿರ್ತಾರೆ ಕಾರ್ಲ್ ಮಾರ್ಕ್ಸ್. ಇವರು ಕೂಡ ಗ್ರೀಕ್ ದೇಶದ ಮಹಾನ್ ಜ್ಞಾನಿಗಳು, ತತ್ವಜ್ಞಾನಿಗಳು. ಈ ಒಂದು ಕಾರ್ಲ್ ಮಾರ್ಕ್ಸ್ ಅವರು ವ್ಯಾಖ್ಯಾನ ನೀಡುತ್ತಾರೆ. ಕಾರ್ಲ್ ಮಾರ್ಕ್ಸ್ ಅವರು ವ್ಯಾಖ್ಯಾನ ನೀಡ್ತಾರೆ, ಉಳ್ಳುವವರ ಒಂದು ಇತಿಹಾಸದ ಕುರಿತು ಒಂದು ವ್ಯಾಖ್ಯಾನ ನೀಡಿರ್ತಾರೆ. ಏನಂತಂದ್ರೆ, ಉಳ್ಳುವವರ ಮತ್ತು ಇಲ್ಲದವರ ನಡುವಿನ ಹೋರಾಟವೇ ಇತಿಹಾಸ. ಹಾಗಾದ್ರೆ ಕಾರ್ಲ್ ಮಾರ್ಕ್ಸ್ ಅವರ ಕೃತಿಯನ್ನು ನೋಡೋದಾದ್ರೆ ಅವರು ಕೂಡ ಎರಡು ಕೃತಿಯನ್ನ ರಚಿಸಿದ್ದಾರೆ. ಒಂದು ದ್ಯಾಸ್ ಕ್ಯಾಪಿಟಲೋ, ಹಾಗೆ ಎರಡನೇ ಕೃತಿ ನೋಡೋದಾದ್ರೆ ಕಮ್ಯುನಿಸ್ಟೋ ಮ್ಯಾನಿಫೆಸ್ಟೋ. ದ್ಯಾಸ್ ಕ್ಯಾಪಿಟಲ್, ಕಮ್ಯುನಿಸ್ಟೋ ಮ್ಯಾನಿಫೆಸ್ಟೋ. ಸ್ನೇಹಿತರೆ, ಈಗಾಗಲೇ ನಾವು ಸ್ಪರ್ಧಾ ಪರೀಕ್ಷೆಯಲ್ಲಿ ಹಲವಾರು ಸ್ಪರ್ಧಾ ಪರೀಕ್ಷೆಯಲ್ಲಿ ಈ ಒಂದು ಕೃತಿಗಳ ಬಗ್ಗೆ, ಕಾರ್ಲ್ ಮಾರ್ಕ್ಸ್ ಅವರ ರಚಿಸಿದ ಕೃತಿಗಳ ಬಗ್ಗೆ ಆಗಲಿ, ಅರಿಸ್ಟಾಟಲ್ ಅವರ ಕೃತಿಗಳ ಬಗ್ಗೆ ಆಗಲಿ, ಹಾಗೆ ಹೆರೋಡೋಟಸ್ ಅವರ ಕೃತಿಗಳ ಬಗ್ಗೆ ಆಗಲಿ ಹಲವಾರು ಪ್ರಶ್ನೆಗಳು ಬಂದು ಹೋಗಿರ್ತವೆ. ಆತ್ಮೀಯ ಸ್ನೇಹಿತರೆ, ಇನ್ನು ಇತಿಹಾಸದ ಒಂದು ಕುರಿತು ಹೇಳೋದಾದರೆ ನಮ್ಮ ದೇಶದವರೇ ಆಗಿರ್ತಕ್ಕಂಥ ಪ್ರಧಾನಿಗಳು ಆಗಿ ಪಟ್ಟ ಮೊದಲ ಪ್ರಧಾನಿಗಳಾದವರ ಶ್ರೀ ಜವಾಹರ್ಲಾಲ್ ನೆಹರು ಅವರು ಕೂಡ ಒಂದು ವ್ಯಾಖ್ಯಾನ ನೀಡಿದ್ದಾರೆ. ಏನಂತ ನೋಡೋದಾದರೆ, ಜವಾಹರ್ಲಾಲ್ ನೆಹರು ಅವರು ನೀಡಿರುವ ವ್ಯಾಖ್ಯಾನ ಅಂತಂದರೆ, ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿ ಬಂದ ಮನುಕುಲದ ಘಟನೆ, ಮನುಕುಲದ ಚರಿತ್ರೆ ಅಥವಾ ಘಟನೆ. ಸ್ನೇಹಿತರೆ, ಜವಾಹರ್ಲಾಲ್ ನೆಹರು ಅವರು ಕೂಡ ಇತಿಹಾಸದ ಕುರಿತು ಇತಿಹಾಸಕ್ಕೆ ತಮ್ಮದಾದ ಒಂದು ವ್ಯಾಖ್ಯೆ ನೀಡಿರ್ತಾರೆ. ಅದೇನಂತಂದ್ರೆ, ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿ ಬಂದ ಮನುಕುಲದ ಘಟನೆ. ಹೌದು, ಇದರಲ್ಲಿ ಅರ್ಥಗರ್ಭಿತವಾದ ಮಾತನ್ನ ಹೇಳ್ತಿದೆ. ಹಾಗೆ ಇವರ ಕೃತಿಯನ್ನು ನೋಡೋದಾದ್ರೆ, ಹಾಗೆ ಇದು ಎರಡನೇ ಕೃತಿ ನೋಡೋದಾದ್ರೆ the glimpses world history. ಸ್ನೇಹಿತರೆ, ನಾವೆಲ್ಲ ನೋಡಿದ್ವಿ ಈಗ ಡಿಸ್ಕವರಿ ಆಫ್ ಇಂಡಿಯಾ ಹಾಗೆ the glimpses of world history, ಇವು ಜವಾಹರ್ಲಾಲ್ ನೆಹರು ಅವರ ರಚಿಸಿದ ಕೃತಿಗಳಾಗಿರ್ತವೆ. ಸ್ನೇಹಿತರೆ, ಸ್ಪರ್ಧಾ ಮಿತ್ರರೇ, ನಾವು ನೋಡಿದ್ವಿ ಅರ್ಥಶಾಸ್ತ್ರ ಅಂತಂದರೆ ನಾವು ಇತಿಹಾಸವನ್ನು ಯಾಕೆ ಓದಬೇಕು, ಇತಿಹಾಸದಿಂದ ನಮ್ಗೆ ಏನೆಲ್ಲ ಸಿಗುತ್ತೆ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇತಿಹಾಸವನ್ನು ಕ್ರಮಬದ್ಧವಾಗಿ ನಾವು ಮೊದಲಿನಿಂದ ಪೀಠಿಗೆ ಮುಖಾಂತರ ಅರ್ಥವನ್ನು ನೋಡೋದಾದರೆ, ಅದರ ವ್ಯಾಖ್ಯೆಗಳನ್ನು ನೋಡೋದ್ರ ಮುಖಾಂತರ ನಾವು ಇತಿಹಾಸವನ್ನು ಅಧ್ಯಯನ ಮಾಡಿದಾಗ ಇತಿಹಾಸದ ರೂಪರೇಷೆಗಳು, ಇತಿಹಾಸ ಏನು ಎಂಬುದು ನಮಗೆ ಅರ್ಥವಾಗುತ್ತೆ. ಹಾಗೆ ಇವತ್ತು ಈ ಒಂದು ಇತಿಹಾಸದ ಅರ್ಥ ನೋಡೋದಾದ್ವಿ, ಇತಿಹಾಸದ ಪಿತಾಮಹಗಳ ಕುರಿತು ನೋಡಿದ್ವಿ, ಇತಿಹಾಸಕ್ಕೆ ವಿಭಿನ್ನ ರೂಪವನ್ನು ನೋಡಿದ್ವಿ, ಹಾಗೆ ಇತಿಹಾಸದ ವ್ಯಾಖ್ಯೆಗಳನ್ನು ನೋಡಿದ್ವಿ. ಮುಂದಿನ ಒಂದು ಕ್ಲಾಸಿನಲ್ಲಿ ನಾವು ಇತಿಹಾಸವನ್ನು ಯಾವ ರೀತಿ ವಿಂಗಡಣೆ ಮಾಡ್ತೇವೆ, ಒಂದು ಇತಿಹಾಸದ ಎರಡು ವಿಧದ ಆಧಾರಗಳ ಮೂಲಕ ಇತಿಹಾಸವನ್ನು ಅಧ್ಯಯನ ಮಾಡ್ತೇವೆ. ಒಂದು ಸಾಹಿತ್ಯಿಕ ಆಧಾರದ ಮೇಲೆ, ಒಂದು ಪುರಾತತ್ವ ಆಧಾರದ ಮೇಲೆ. ಮುಂದಿನ ಕ್ಲಾಸ್ನಲ್ಲಿ ನಮಗೆ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಆತ್ಮೀಯ ಸ್ನೇಹಿತರೆ, ಕನಕದಾಸರ ನಾಡುನುಡಿಯಂತೆ ಹಿಂದೆ ನನ್ನ ಬೈಯುವವರೆಲ್ಲ ಅಂದಣ ಇರಲಿ, ಮುಂದೆ ನನ್ನ ಬೈಯುವವರೆಲ್ಲ ಚಂದನವಾಗಿರಲಿ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಯಾರೂ ಧೃತಿಗೆಡಬೇಡಿ, ನೀವು ಆತ್ಮವಿಶ್ವಾಸದಿಂದ ಅಧ್ಯಯನ ಮಾಡಿ. ನಮಸ್ತೆ.